ಹಿಂದೂಗಳ ನರಮೇಧ ಪಹಲ್ಗಾಮ್ನಲ್ಲಿ ನಡೆದು ಹೋಯಿತು. ಹಿಂದೂಗಳ ನರಮೇಧಕ್ಕೆ ಪಾಕ್ನ ಮಾಜಿ ಕ್ರಿಕೆಟಿಗ ಸಾಕ್ಷಿ ಕೇಳಿದ್ದಾರೆ. ಭಾರತದ ಬಳಿ ಏನಾದ್ರೂ ಆಧಾರ ಇದೆಯಾ ಅಂತ ಶಾಹಿದ್ ಅಫ್ರಿದಿ ಕೇಳಿರೋದು. ಭಾರತ ಪಾಕಿಸ್ತಾನದ ಮೇಲೆ ಆರೋಪ ಮಾಡ್ತಾ ಇದೆ, ಪಾಕ್ ಬಗ್ಗೆ ಹೇಳೋದಕ್ಕೆ ನಿಮ್ಮ ಬಳಿ ಏನ್ ಸಾಕ್ಷಿ ಇದೆ? ಸಾಕ್ಷಿಗಳಿಲ್ಲದೆ ಪಾಕಿಸ್ತಾನವನ್ನ ಟೀಕಿಸಲೇಬೇಡಿ, ಮಾತುಕತೆ ಮೂಲಕ ಸಂಬಂಧ ಸುಧಾರಿಸಬೇಕು, ದೂಷಿಸೋ ಬದಲು ಸಮಸ್ಯೆ ನಿವಾರಿಸುವತ್ತ ಚಿತ್ತ ಹರಿಸಿ ಅಂತ ಭಾರತಕ್ಕೆ ಈ ರೀತಿ ಪುಕ್ಸಟ್ಟೆಯಾಗಿ ಸಲಹೆ ಕೊಟ್ಟಿರೋದು ಪಾಕಿಸ್ತಾನದ ಮಾಜಿ ಕ್ರಿಕೆಟಿಗ ಶಾಹಿದ್ ಅಫ್ರಿದಿ. ಒಂದ್ ಕಡೆ ಪಾಕಿಸ್ತಾನದ ನಾಯಕರ ಉದ್ದಟತನದ ಹೇಳಿಕೆ, ಅದರ ನಡುವೆ ಪಾಕಿಸ್ತಾನದ ಮಾಜಿ ಕ್ರಿಕೆಟಿಗ ಶಾಹಿದ್ ಅಫ್ರಿದಿ ಭಾರತಕ್ಕೊಂದು ಪುಕ್ಸಟೆ ಸಲಹೆ ಕೊಟ್ಟಿದ್ದಾರೆ. ಪಹಲ್ಗಾಮ್ ಹತ್ಯಾಕಾಂಡದ ತನಿಖೆಗಿಳಿದಿದೆ ಎನ್ಐಎ. ಎನ್ಐಎ ಅಧಿಕಾರಿಗಳಿಂದ ಎಫ್ಐಆರ್ ದಾಖಲಾಗಿದೆ. ಉಗ್ರರ ಗುಂಡಿನ ದಾಳಿ ಬಗ್ಗೆ ತನಿಖೆ ತೀವ್ರಗೊಂಡಿದೆ. ಲಷ್ಕರ್ ಎ ತೊಯ್ಬಾ ಕೈವಾಡದ ಬಗ್ಗೆ ಎಫ್ಐಆರ್ನಲ್ಲಿ ಉಲ್ಲೇಖ ಆಗಿದೆ. ಮೃತರ ಕುಟುಂಬಗಳಿಗೂ ಭೇಟಿ ನೀಡಿ ಮಾಹಿತಿಯನ್ನ ಕಲೆ ಹಾಕಿದೆ ಎನ್ಐಎ. ಫಾರೆನ್ಸಿಕ್ ವರದಿ ಪಡೆದು ತನಿಖೆಗಿಳಿದಿದೆ ಈಗ ಎನ್ಐಎ. ಉಗ್ರರಿಗೆ ಸಾಥ್ ನೀಡಿದವರ ಮೇಲೂ ಎನ್ಐಎ ಕಣ್ಣಿದೆ. ಈಗಾಗಲೇ 14 ಜನರ ಪಟ್ಟಿಯನ್ನ ಎನ್ಐಎ ಅಧಿಕಾರಿಗಳು ಸಿದ್ಧಪಡಿಸಿದ್ದಾರೆ. 20ರಿಂದ 40 ವರ್ಷದ ಒಳಗಿನ 14 ಜನರ ಲಿಸ್ಟ್ ರೆಡಿಯಾಗಿದೆ. ಹಿಜ್ಬುಲ್ ಮುಜಾಹಿದ್ದೀನ್, ಲಷ್ಕರ್ ಎ ತೊಯ್ಬಾ, ಜೈಷ್ ಎ ಮೊಹಮ್ಮದ್ ಜೊತೆ ಸಂಪರ್ಕದಲ್ಲಿರುವಂತಹ 14 ಮಂದಿಯ ಲಿಸ್ಟ್ ಒಂದು ರೆಡಿಯಾಗಿದೆ. ಆ ಲಿಸ್ಟ್ ಎನ್ಐಎ ಅಧಿಕಾರಿಗಳ ಕೈಯಲ್ಲಿದೆ. ಸ್ಥಳೀಯ ದೇಶದ್ರೋಹಿಗಳನ್ನು ವಶಕ್ಕೆ ಪಡೆಯೋದಕ್ಕೆ ಎನ್ಐಎ ಅಧಿಕಾರಿಗಳು ಸಿದ್ಧತೆ ನಡೆಸಿದ್ದಾರೆ. ಫಾರೆನ್ಸಿಕ್ ವರದಿಯನ್ನ ಪಡೆದು ತನಿಖೆಗಿಳಿದಿದೆ ಎನ್ಐಎ. ಈಗಾಗಲೇ ಪಹಲ್ಗಾಮ್ನ ಘಟನೆಯಲ್ಲಿ ಮೃತಪಟ್ಟಂತಹ ಕುಟುಂಬಗಳಿಗೂ ಕೂಡ ಭೇಟಿ ನೀಡಿದ್ದಾರೆ. ಅವರಿಂದ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಸ್ಥಳೀಯ ದೇಶದ್ರೋಹಿಗಳನ್ನು ವಶಕ್ಕೆ ಪಡೆಯೋದಕ್ಕೆ ಎನ್ಐಎ ರೆಡಿಯಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಒಂದು ಕಡೆ ಪಾಕಿಸ್ತಾನದ ನಾಯಕರ ಸಾಲು ಸಾಲು ಉದ್ದಟತನದ ಹೇಳಿಕೆಗಳನ್ನ ನೋಡ್ತಾ ಇದ್ದೀವಿ. ಒಬ್ಬ ಮಾಜಿ ಕ್ರಿಕೆಟಿಗ, ಪಾಕಿಸ್ತಾನದ ಮಾಜಿ ಕ್ರಿಕೆಟಿಗ ಕೊಟ್ಟಂತಹ ಸ್ಟೇಟ್ಮೆಂಟ್, ಇಷ್ಟು ದೊಡ್ಡ ಘಟನೆ ನಡೆದಿದೆ, ಇಡೀ ಜಗತ್ತು ಈ ಘಟನೆ ನೋಡಿ ಆತಂಕದಲ್ಲಿದೆ. ಆದ್ರೆ ಪಾಕಿಸ್ತಾನದ ಮಾಜಿ ಕ್ರಿಕೆಟಿಗ ಮಾತ್ರ ಕೇಳ್ತಾ ಇರೋದು ಏನ್ ಸಾಕ್ಷಿ ಇದೆ ಅಂತ. ಸುಮ್ನೆ ಪಾಕಿಸ್ತಾನದ ಮೇಲೆ ಆರೋಪ ಮಾಡೋದು ಸರಿಯಲ್ಲ, ಏನ್ ಸಾಕ್ಷಿ ಇದೆ ಇದನ್ನ ಪಾಕಿಸ್ತಾನ ಮಾಡಿದೆ ಅನ್ನೋದಕ್ಕೆ ಅಂತ ಇವರು ಸಹ ಉದ್ದಟತನ ಅಲ್ಲ, ಒಂದ್ ರೀತಿ ಅಧಿಕ ಪ್ರಸಂಗಿತನದ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಇಂಥ ಪುಗಸಟ್ಟೆ ಸಲಹೆಗಳು, ಈ ರೀತಿಯ ಸ್ಟೇಟ್ಮೆಂಟ್ಗಳು ಬಂದು ನಿರೀಕ್ಷೆ ಮಾಡ್ಬೋದು. ಯಾಕಂದರೆ ಪಾಕಿಸ್ತಾನ ಅದು ಯಾರು ಬೇಕಾದ ಏನು ಬೇಕಾದರೂ ಮಾತಾಡ್ಬೋದು ಅಂತ. ಇಡೀ ವಿಶ್ವಕ್ಕೆ ಸಾಕ್ಷ್ಯಗಳನ್ನು ಒದಗಿಸುವಂಥ ಕೆಲಸ ಆಗಿದೆ. ವಿಡಿಯೋ ಫ್ಯೂಟೇಜ್ ಇದೆ, ಯಾರು ಎಲ್ಲಿಂದ ಬಂದರು ಅನ್ನುವಂಥದ್ದು ಕೂಡ ಗೊತ್ತಿದೆ. ಇವತ್ತಿನ ತನಿಖೆಯ ಮುಖ್ಯಾಂಶಗಳ ಪ್ರಕಾರ ನಾವು ನೋಡೋದಾದರೆ ಅಥವಾ ಮಾಹಿತಿಯ ಪ್ರಕಾರ ನೋಡೋದಾದರೆ 4 ಜನ ಏನು ಭಾಗಿಯಾಗಿದ್ದಾರೆ, ಆ ಫೋಟೋದಲ್ಲಿರುವಂಥವರು ಕೂಡ ಸೇರಿ 3 ಜನ ಪಾಕಿಸ್ತಾನಿ ನ್ಯಾಷನಲ್ಸ್ ಅಂತ ಆಗಿದೆ. ಅದರ ಜೊತೆಗೆ ಅವ್ರು ಹೆಂಗೆ ಬಂದರು, ಇಲ್ಲಿ ಸೇರಿಕೊಂಡ್ರು ಅನ್ನುವಂಥದ್ದು ಕೂಡ ಮಾಹಿತಿ ಗೊತ್ತಾಗಿರುವಂಥದ್ದು. ಅದರ ಜೊತೆಗೆ ಅವರು ಆ ಘಟನೆ ಆಗೋದಕ್ಕೂ ಮುಂಚೆ, ಅಂದರೆ ಫೈರಿಂಗ್ ಸ್ಟಾರ್ಟ್ ಆಗೋದಕ್ಕೂ ಮುಂಚೆ ಅಲ್ಲೆಲ್ಲ ಓಡಾಡಿರೋ ವಿಜುವಲ್ ಸಿಕ್ಕಿದೆ, ಅವರು ಮಾಡಿರುವಂಥ ವಿಡಿಯೋಗಳು ಸಿಕ್ಕಿದೆ. ಅದರ ಜೊತೆಗೆ ಅವರು ಯಾವ ಭಾಗದಿಂದ, ಯಾವ ಅರಣ್ಯ ಪ್ರದೇಶದಿಂದ ಎಂಟ್ರಿ ಆಗಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಅದರ ಜೊತೆಗೆ ಅವರು ಬಳಸಿರುವಂಥ ಗನ್ AK-47 ಇರ್ಬೋದು, M4 rifle ಇರ್ಬೋದು, ಎಲ್ಲದರ ಬಗ್ಗೆಯೂ ಕೂಡ ಮಾಹಿತಿ ಸಿಕ್ಕಿರುವಂಥದ್ದು. ಹಾಗಾಗಿ ಅವರು ಕೇಳಿದಕ್ಕಿಂತ ಹೆಚ್ಚಿನ ಮಾಹಿತಿ ಪಾಕಿಸ್ತಾನಗಲ್ಲ, ವಿಶ್ವದ ಹಲವು ರಾಷ್ಟ್ರಗಳಿಗೆ ನಾವು ಕಳಿಸಿ ಆಗಿದೆ. ಅವರ ಜೊತೆಗೆ ಬ್ರೀಫ್ ಕೂಡ ಮಾಡಿ ಆಗಿದೆ. ಸುಮಾರು 16 ರಾಷ್ಟ್ರಗಳ ಜೊತೆ ಮಾತನಾಡಿದ್ದಾವೆ. ಅದರ ಜೊತೆಗೆ ಅವರು ಕೂಡ ಖಂಡನೆಯನ್ನು ವ್ಯಕ್ತಪಡಿಸಿದ್ದಾರೆ. ಪ್ರಮುಖವಾಗಿ ಸೌದಿ ಅಂತ ಕಂಟ್ರಿಗಳು ಕೂಡ, ಗಲ್ಫ್ ಕಂಟ್ರಿಗಳು ಕೂಡ ನಮಗೆ ಬೆಂಬಲವನ್ನು ಸೂಚಿಸಿರುವುದು. ಬಹುತೇಕ ಇದನ್ನು ನೋಡಿದಾಗ ಅವರಿಗೆ ಅರಗಿಸಿಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ರಾಜಕೀಯ ನಾಯಕರ ಬಳಿಕ ಈಗ ಕ್ರಿಕೆಟರ್ಸ್ ಕೂಡ ಮಾತನಾಡ್ತಾ ಇರುವಂಥದ್ದು, ಸಾಕ್ಷ್ಯ ಕೇಳ್ತಾ ಇರುವಂಥದ್ದು. ಎಲ್ಲ ಸಾಕ್ಷ್ಯಗಳನ್ನು ಕೂಡ ಕೊಟ್ಟೇ ಆಗಿದೆ. ಎಲ್ಲ ಸಾಕ್ಷ್ಯಗಳು ಕೊಟ್ಟ ಪ್ರಕರಣದಲ್ಲೂ ಕೂಡ ಆರೋಪಿಗಳು ಇನ್ನೂ ಅಲ್ಲೇ ಇದ್ದಾರೆ ಪಾಕಿಸ್ತಾನದಲ್ಲಿ. ಅದ್ರ ಬಗ್ಗೆ ಮಾತನಾಡ್ತಾ ಇಲ್ಲ, ನಾವು ಕಳಿಸ್ಕೊಡೋದ್ರ ಬಗ್ಗೆ ಭಾರತಕ್ಕೆ.
ಎಸ್ ಮಂಜುನಾಥ್, ಮತ್ತೊಂದು ಕಡೆ NIA ಈ ಅಧಿಕಾರಿಗಳು ಈಗ ತನಿಖೆಗಿಳಿದಿದ್ದಾರೆ.
ಆದರೆ ಇವತ್ತು
ಸೊ ಯಾವ ರೀತಿ ಆ ತನಿಖೆ ನಡೀತಾ ಇದೆ? ಯಾಕಂದ್ರೆ ಮೃತರ ಕುಟುಂಬಗಳಿಗೂ ಕೂಡ ಭೇಟಿ ನೀಡಿ ಅವರಿಂದಲೂ ಮಾಹಿತಿಯನ್ನ ಪಡೆದಿದ್ದಾರೆ. ಸೊ NIA ತನಿಖೆಯ ಅಪ್ಡೇಟ್ಸ್ ಏನಿದೆ?
ಇಂಥ ಭಯೋತ್ಪಾದನೆಯ ಪ್ರಕರಣಗಳನ್ನು ಬಹಳ ಗಂಭೀರವಾಗಿ ಪರಿಗಣಿಸುವಂತಹ ಏಜೆನ್ಸಿ ಅಂದರೆ ಅದು ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ, ತನಿಖೆ ಮಾಡುವಂಥ ಏಜೆನ್ಸಿ ಕೂಡ ಅದೇ ಆಗಿರುವಂಥದ್ದು. ಅಖಾಡಕ್ಕೆ ಘಟನೆ ನಡೆದ ಕೂಡಲೇ ಅಖಾಡಕ್ಕೆ ಇಳಿದಿರುವಂಥದ್ದು. ಮೊದಲ ದಿನ ಹೋಗಿ ಎಲ್ಲವನ್ನ ಕೂಡ ಸ್ಪಾಟ್ ಎಲ್ಲವನ್ನು ಕೂಡ ವೀಕ್ಷಣೆ ಮಾಡ್ಕೊಂಡು ಬಂದಿದ್ರು. ಅದರ ಜೊತೆಗೆ ಅಲ್ಲಿ ಅಧಿಕೃತವಾಗಿ ಗೃಹ ಇಲಾಖೆಯಿಂದ ಆದೇಶ ಹೊರಟಿದೆ. ನಿನ್ನೆ ಸಂಜೆ ಆದೇಶ ಹೊರಟಿರುವಂಥದ್ದು, ಈ ಪ್ರಕರಣವನ್ನು NIA ತನಿಖೆ ಮಾಡುತ್ತೆ ಅಂತ. ತನಿಖೆ ಮಾಡುತ್ತೆ ಅಂದ ಕೂಡಲೇ FIR ಅನ್ನು ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಆ FIR ಅಲ್ಲೂ ಕೂಡ ಉಲ್ಲೇಖ ಮಾಡಿರುವಂಥದ್ದು, ಯಾವ ಸಂಘಟನೆಗಳು ಇದರ ಹಿಂದೆ ಇದ್ದಾವೆ ಅಂತ ಹೇಳಿರುವಂಥದ್ದು. ಲಷ್ಕರ್ ಇ ತೊಯ್ಬಾ ಅಂತ ಸಂಘಟನೆ ಹೆಸರನ್ನು ಕೂಡ ಉಲ್ಲೇಖ ಮಾಡಿರುವಂಥದ್ದು. ಯಾಕಂದ್ರೆ ಆ ಘಟನೆ ನಡೆದಂಥ ಜಾಗದಲ್ಲಿ ಸಿಕ್ಕಂಥ ಸುಳಿವುಗಳು ಅದರ ಆಧಾರದ ಮೇಲೆಯೇ ಆ ಒಂದು ಹೆಸರನ್ನು ಹೇಳುವಂಥ ಕೆಲಸ NIA team ಮಾಡಿರುವಂಥದ್ದು. ಅದರ ಜೊತೆಗೆ ಯಾವ್ಯಾವ ರೀತಿಯಲ್ಲಿ ಯಾರ್ಯಾರು ಸಹಕಾರ ಮಾಡಿದ್ದಾರೆ, ದೇಶದ ಒಳಗಡೆ ಇದ್ದುಕೊಂಡು ಮಾಡಿರುವಂಥ ಸಹಕಾರ ಏನು, ಹೊರದೇಶಗಳಿಂದ ಬಂದಂಥ ಸಹಕಾರ ಯಾವುದು, ಮತ್ತು ಅವರು ಒಳಗಡೆ ಬರಲಿಕ್ಕೆ ಯಾರೆಲ್ಲ ಕಾರಣ ಅನ್ನುವಂಥದ್ದು ಹುಡುಕುವ ಕೆಲಸ ಒಂದು ಕಡೆ NIA team ಮಾಡ್ತಾ ಇದೆ. ಇನ್ನೊಂದು ಕಡೆ ಯಾರು ಆ ಘಟನೆಯಲ್ಲಿ ಮೃತಪಟ್ಟರು ಅಂಥ ಕುಟುಂಬಗಳನ್ನು ಕೂಡ ಭೇಟಿ ಮಾಡುವಂಥದ್ದು, ಆ ಘಟನೆ ಹೇಗಾಯಿತು, ಅವರ ಪ್ರವೇಶ ಹೇಗಿತ್ತು, ಮುಖಚರ್ಯ ಹೇಗಿತ್ತು, ಅವರು ಮಾತನಾಡುವಂಥ ಭಾಷೆ ಅರ್ಥ ಆಯ್ತಾ, ಅಥವಾ ಅವ್ರು ಏನಾದರೂ ಹೇಳಲಿಕ್ಕೆ ಪ್ರಯತ್ನ ಮಾಡಿದ್ರ, ನಿಮ್ಮನ್ನು ಯಾಕೆ ಅವರು ನಿಮ್ಮ ಮತ್ತು ಅವರ ನಡುವೆ ಏನು ನಡೀತು ಸಂಭಾಷಣೆ, ಈ ಎಲ್ಲ ಮಾಹಿತಿಗಳನ್ನು ಕೂಡ ಪಡ್ಕೊಳ್ತಾರೆ. ಯಾಕಂದರೆ ಪ್ರತಿ ಹಂತದಲ್ಲೂ ಕೂಡ ಸಾಕ್ಷ್ಯಗಳನ್ನು ಅಗತ್ಯವಾಗುತ್ತೆ. ನಾಳೆ ಇನ್ ಕೇಸ್ ಆರೋಪಿಗಳು ಸಿಕ್ಕಾಗ, ಅವರನ್ನು ಜೈಲಿಗೆ ಕಳಿಸುವಾಗ ಅಥವಾ ಶಿಕ್ಷೆ ಕೊಡಿಸುವಾಗ ಎಲ್ಲವೂ ಕೂಡ ಸಾಕ್ಷ್ಯಗಳಾಗುತ್ತವೆ. ಆ ಹಿನ್ನೆಲೆಯಲ್ಲಿ ಮೊದಲು ಗ್ರೌಂಡ್ ವರ್ಕು ಮಾಡ್ತಾ ಇದೆ NIA ಪ್ರಕರಣ ದಾಖಲಿಸಿಕೊಂಡ ಬಳಿಕ. ಶ್ವೇತಾ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.